ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಯಲ್ಲಿ ಕಬ್ಬು ಕಟಾವುದಾರರು ಹಾಗೂ ಸಾಗಾಣಿಕೆದಾರರಾದಂಥ ಎಲ್ಲ ನಮ್ಮ ರೈತಾಪಿ ಕೂಲಿ ಕಾರ್ಮಿಕರು ಇವತ್ತು ಬೀದಿಗಿಳಿಯುವಂಥ ಸ್ಥಿತಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಬಂದಿದೆ. ಕಾರಣ ಏನು ಅಂತಂದ್ರೆ, 2023-24ರಲ್ಲಿ ಸೆಸ್ಮಾದಲ್ಲಿ ಒಂದು ಕಾನೂನನ್ನು ಜಾರಿಗೆ ಆಯಿತು. ಪ್ರತಿ 4 ವರ್ಷಕ್ಕೂ ಒಂದು ಸಲ ಏನಪ್ಪಾ ಅಂದ್ರೆ ಕಬ್ಬು ಕಟಾವುದಾರರಿಗೆ ಮತ್ತು ಸಾಗಾಣಿಕೆದಾರರಿಗೆ ಹೆಚ್ಚುವರಿ 114 ರೂಪಾಯಿಯನ್ನ ಪಾವತಿಸಬೇಕು ಪ್ರತಿ ಟನ್ನಿಗೆ ಅಂತ ಹೇಳಿ ಆದೇಶ ಆಗಿತ್ತು. ಅದರ ಪ್ರಕಾರ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಬಾಲಾಜಿ ಶುಗರ್ಸ್ ಲಿಮಿಟೆಡ್ ಸಕ್ಕರೆ ಕಾರ್ಖಾನೆಯು 114 ರೂಪಾಯಿಯಲ್ಲಿ ಮೊದಲೇ ಕಂತಲ್ಲಿ 57 ರೂಪಾಯಿಯನ್ನ ಎಲ್ಲ ಕೂಲಿ ಕಾರ್ಮಿಕರಿಗೆ ಪಾವತಿಸಿತ್ತು. ಆದ್ರ ಈ ಬಂಡ KPR ಕಾರ್ಖಾನೆ ನಮ್ಮ ರೈತಾಪಿ ಕೂಲಿ ಕಾರ್ಮಿಕರಿಗೆ, ಟ್ರ್ಯಾಕ್ಟರ್ ಮಾಲೀಕರಿಗೆ ಇಷ್ಟೊಂದು ಒಂದು ಗುಂಡಾಗಿರಿ ವರ್ತನೆಯನ್ನ ಕಾರ್ಖಾನೆಯಲ್ಲಿ ನಮಗ ಎದ್ದು ಕಾಣಿಸ್ತು ಅಂತ ನಮಗೆ ಸ್ಪಷ್ಟವಾಗಿ ಗೋಚರಿಸ್ತು. ಯಾಕಂದ್ರೆ ಸುಮಾರು 6 ತಿಂಗಳ ಸಮಯ ತಗೊಂಡ್ರು. ಇವತ್ತಾಗ್ತೀವಿ, ಚೇರ್ಮನ್ರ ಕೇಳ್ತೀವಿ, ನಾಳೆ ಕೇಳ್ತೀವಿ ಅಂತೇಳಿ ಕೊನೆಗೊಂದಿನ ಆಲ್ಮೇಲ್ದ KPR ಸಕ್ಕರೆ ಕಾರ್ಖಾನೆ ಎದುರುಗಡೆ ಸತತವಾಗಿ ಹಗಲು ರಾತ್ರಿ ಒಂದು ವಾರ ನಿರಂತರ ಧರಣಿ ಸತ್ಯಾಗ್ರಹ ಕೈಗೊಂಡ ನಂತರ ಮಾನ್ಯ ಶಾಸಕರು ಅಶೋಕ್ ಮನಗೂಳಿ ಅವರು ಮತ್ತು ಇಂಡಿ ವಿಭಾಗದ AC ಅವರು, ಆಲ್ಮೇಲ್ ತಾಲೂಕದ ತಾಲೂಕಾ ದಂಡಾಧಿಕಾರಿಗಳು, ಆಮೇಲೆ ಆರಕ್ಷಕ ಸಿಬ್ಬಂದಿ DSP ಸಾಹೇಬರು, CPI ಸಾಹೇಬರು, ಆಲ್ಮೇಲ ವಿಭಾಗದ ಹಗಲು ರಾತ್ರಿ ಸತತವಾಗಿ ಪ್ರಯತ್ನ ಪಟ್ಟು ನಿರಂತರ ಹೋರಾಟದ ನಂತರ ಅದು ನಾವು ಜಿಲ್ಲೆಯಲ್ಲಿ ಯಾವುದಾದ್ರೂ ಕಾರ್ಖಾನೆ ಪಾವತಿಸಿದ್ರೆ ಮಾತ್ರ ನಾವು ಪಾವತಿ ಮಾಡ್ತೀವಿ ಅನ್ನುವಂಥ ಬಂಡತನವನ್ನು ತೋರಿದರು. ಅವಾಗ ನಾವು ಎಲ್ಲವನ್ನ ಚರ್ಚೆ ಮಾಡಲಿಕ್ಕಾಗಿಯೂ ಬಾಲಾಜಿ ಶುಗರ್ಸ್ ಲಿಮಿಟೆಡ್ ಈ ಸಕ್ಕರೆ ಕಾರ್ಖಾನೆ ಪಾವತಿ ಮಾಡಿದಂತ ಕಂಡು ಬಂದ ಆದ್ಮೇಲೆ ಆಯ್ತು, ನಾವು ಅವಾಗ 57 ರೂಪಾಯಿ ಮೊದಲನೇ ಕಂತದೊಳಗ ನಾವು ಪಾವತಿ ಮಾಡ್ತೀವಿ ಅಂತ ಹೇಳಿದ್ರು. ಅದು ಪಾವತಿ ಮಾಡ್ಲಿಕ್ಕೆ ಒಂದೊಂದು ತಿಂಗಳ ಸಮಯ ತಗೊಂಡ್ರು. ಮುಂದೆ ಮೊದಲೇ ಕಂತು ಪೇಮೆಂಟ್ ಮಾಡಿತ್ತು. ಇನ್ನ ಉಳಿದ ಇನ್ನೂ 57 ರೂಪಾಯಿ, ಒಟ್ಟು 114 ರೂಪಾಯಿ ಪಾವತಿ ಮಾಡಬೇಕಾಗಿತ್ತು. ಇನ್ನೂ 57 ರೂಪಾಯಿಯಲ್ಲಿ ಅದ್ರಾಗ ಮತ್ತೆ ಅರ್ಧ ಭಾಗವನ್ನ 28 ರೂಪಾಯಿ 50 ಪೈಸೆಯನ್ನ ನಾವು ಈಗ ಪಾವತಿ ಮಾಡಲ್ಲ, ಇನ್ನೂ ಅದಕ್ಕೆ ನಮಗೆ 3 ತಿಂಗಳು 6 ತಿಂಗಳು ಸಮಯ ಬೇಕಂತಂದ್ರು. ಅವಾಗಲೂ ಕೂಡ ಏನಪ್ಪಾ ಅಂದ್ರ ಕಬ್ಬು ಏನಪ್ಪಾ ಅಂದ್ರ ಆರ್ಡರ್ ಕೊಡ್ಬೇಕಾದ್ರೆ ನಾವು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಜಿಲ್ಲಾಡಳಿತದ ಒಂದು ಸಭೆಯಲ್ಲಿ ಕಟ್ಟೆಚ್ಚರ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ಕಬ್ಬು ಕಟಾವು ಬಾಕಿ ಹಣ ನೀಡದ ಕಾರ್ಖಾನೆ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು ಮಾನ್ಯರೇ, ನಾವು ಆಲ್ಮೇಲ್ ತಾಲೂಕು ಕಬ್ಬು ಕಟಾವು ಹಾಗೂ ಸಾಗಾಣಿಕೆದಾರ ಸಂಘದ ಪದಾಧಿಕಾರಿಗಳಿದ್ದು, ನಾವು ಸುಮಾರು 500 ವಾಹನ ಮಾಲೀಕರು 2023-24ರಲ್ಲಿ KPR ಸಕ್ಕರೆ ಕಾರ್ಖಾನೆಗೆ ಕಬ್ಬು ಕಟಾವು ಮಾಡಿ ಸಾಗಾಣಿಕೆ ಮಾಡಿರುತ್ತೇವೆ. 2023-24ರಲ್ಲಿ ಕಬ್ಬು ಕಟಾವುದಾರರ 114 ರೂಪಾಯಿ ಹೆಚ್ಚಾಗಿರುತ್ತದೆ. ಆದರೆ KPR ಕಾರ್ಖಾನೆಯವರು ನಮಗೆ ಹೆಚ್ಚುವರಿ ಹಣ ಕೊಡದೇ ಇದ್ದ ಕಾರಣಕ್ಕೆ ನಾವು 2024 ಆಗಸ್ಟ್ ಸೆಪ್ಟೆಂಬರಲ್ಲಿ ಕಾರ್ಖಾನೆ ಮುಂದೆ ಧರಣಿ ಸತ್ಯಾಗ್ರಹ ಮತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಮಾನ್ಯ ತಹಶೀಲ್ದಾರ್ ಸಾಹೇಬರು ಮತ್ತು AC ಸಾಹೇಬರು ಮತ್ತು ಸ್ಥಳೀಯ ಶಾಸಕರಾದ ಶ್ರೀಮಾನ್ಯ ಅಶೋಕ್ ಮನಗೂಳಿ ಅವರು ಸಂಧಾನ ಸಭೆ ನಡೆದು ಕಾರ್ಖಾನೆಯವರು ಕೆಲ ದಿನಗಳ ಕಾಲ ಕಾಲಾವಕಾಶ ಬೇಡಿ ಅಲ್ಲಿಂದ ಹೋಗಿರುತ್ತಾರೆ. ನಂತರ ಸಿಂದಗಿಯ IBಯಲ್ಲಿ ಮತ್ತೊಮ್ಮೆ ತಹಶೀಲ್ದಾರ್ sir, AC sir, DYSP sir ಹಾಗೂ CPI sir ಹಾಗೂ PSI Almel sir, ಮಾನ್ಯ ಶಾಸಕರು ಸಿಂದಗಿ ಇವರ ನೇತೃತ್ವದಲ್ಲಿ ಮತ್ತೊಮ್ಮೆ ಸಭೆ ನಡೆದು ಬಾಲಾಜಿ ಕಾರ್ಖಾನೆಯ 50% ಹಣ ನೀಡಿ ನಾವು ಈಗ 50% ಹಣ ನೀಡುತ್ತೇವೆ ಮತ್ತು ಬಾಲಾಜಿ ಕಾರ್ಖಾನೆ ಉಳಿದ 50% ಹಣ ನೀಡಿದ ತಕ್ಷಣ ನಾವು ಕೊಡುತ್ತೇವೆ ಅಂತ ಒಪ್ಪಿ ಕಾರ್ಖಾನೆಯವರು ಆಗ 50% ಹಣ ನೀಡಿರುತ್ತಾರೆ. ನಂತರ ಬಾಲಾಜಿಯವರು ಉಳಿದ 50% ಹಣ ನೀಡಿದರು.
ಅದನ್ನ ಸಂದಾಯ ಮಾಡ್ಬೇಕಂತ ಒಬ್ಬರಲ್ಲ ಓದ್ತೀವಿ ಸರ್.
57 ರೂಪಾಯಿ ಏನು ಎಲ್ಲ ಒಟ್ಟು ಟೋಟಲ್ 10 ಶುಗರ್ ಕಾರ್ಖಾನೆಗಳಿದಾವೆ ಸರ್. ಅದರಲ್ಲಿ 57 ರೂಪಾಯಿನ ಮಾತ್ರ ಪಾವತಿಸಿದವು ಸರ್. ಇದು ಹೆಚ್ಚುವರಿ ಹಣ ಸರ್. 2023-24ರಲ್ಲಿ ಸೆಸ್ಮಾದಲ್ಲೇ ಜಾರಿಗೆ ಆದಂಥದ್ದು ಹೆಚ್ಚುವರಿ 114 ರೂಪಾಯಿ ಪ್ರತಿ ಟನ್ನಿಗೆ ಬಿಡುಗಡೆ ಆಗಿದೆ ಸರ್. ಇದು ಇವರು ಕಬ್ಬು ಕಾರ್ಖಾನೆಯವರು ಏನು ಮಾಡಕತ್ತಾರೆ ಸರ್, 57 ರೂಪಾಯಿ ಎಲ್ಲರೂ ಕೊಟ್ಟಿದ್ದಾರೆ. ಆದ್ರೆ ಉಳಿದ ಬಾಕಿ ಹಣ ಇವರು ಯಾರೂ ಕಾರ್ಖಾನೆಗಳು ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮದೇನು ಆಗ್ರಹ ಅಂತಂದ್ರೆ, ಈ ಸಕ್ಕರೆ ಕಾರ್ಖಾನೆಯವರು ಮತ್ತು ರೈತರು, ಆಮೇಲೆ ಕೂಲಿ ಕಾರ್ಮಿಕರು, ರೈತ ಕೂಲಿ ಕಾರ್ಮಿಕರು ಸಮಕ್ಷಮದಲ್ಲಿ ಜಿಲ್ಲಾಡಳಿತ ಒಂದು ಸಭೆ ಆಗ್ಬೇಕು ಸರ್. ಅಲ್ಲಿ ಏನು ರೈತರ ಕುಂದು ಕೊರತೆಗಳದಾವು, FRP ದರ ಮತ್ತು ಒಂದು ಕಾರ್ಖಾನೆಗಿದ್ದಂಥ FRP ದರ ಇನ್ನೊಂದಕ್ಕಿಲ್ಲ ಮತ್ತೊಂದಕ್ಕಿಲ್ಲ ಸರ್. ತಾವು ನಿರ್ಧಾರ ಮಾಡಿದೇ ರೇಟ್ ಅದು. ಅದು ಎಲ್ಲ ನಾವು ಈ ಸಾಗಾಣಿಕೆದಾರರು ಅದೇ ಒಪ್ಕೊಂಡು ತಗೋಬೇಕು, ಆಮೇಲೆ ರೈತರು ಅದೇ ತಗೋಬೇಕು. ಇದು ಹಿಂಗಾಗಿ ಇವ್ರು ಎಲ್ಲರೂ ಏನಪ್ಪ ಅಂದ್ರೆ ಬ್ರಿಟಿಷ್ ಆಡಳಿತ ನೀತಿಯನ್ನು ಸಕ್ಕರೆ ಕಾರ್ಖಾನೆಗೆ ನಡೆದ ಸರ್. ಒಂದೇ ಹೇಳಬೇಕು ಅಂದ್ರೆ ಒಂದೇ ಮಾತಲ್ಲಿ. ಮತ್ತು ವಿಶೇಷವಾಗಿ KPR ಆಡಳಿತದಲ್ಲಿ ಯಾವ ಥರ ಅಂದ್ರೆ ಗುಂಡಾಗಳನ್ನ ಸಾಕೊಂಡು ಕಾರ್ಖಾನೆ ನಡೆಸ್ತಿದ್ದಾರೆ ಒಂದೇ ಮಾತಲ್ಲಿ. ಬಹಳಷ್ಟು ಐತಿ. ಅದಕ್ಕೆ ನಮ್ಮ ಎಲ್ಲ ಇದು ಕೇವಲ ಒಂದು ನಿಮಿಷದಲ್ಲಿ ಮುಗಿಯುವಂಥ ವಿಷಯ ಅಲ್ಲ. ತಾವು ಕಟಿಂಗ್ ಆರ್ಡರ್ ಕೊಡೋದಕ್ಕಿಂತ ಮುಂಚೆ ಈ ಸಭೆ ನಡೆಸಿ ಕಟಿಂಗ್ ಆರ್ಡರ್ ಕೊಡ್ಬೇಕನ್ನೋ ನಮ್ಮ ಆಗ್ರಹ ಐತಿ. ಇಲ್ಲ ಅಂದ್ರೆ ನಾವು ಕಾರ್ಖಾನೆಗಳ ಎಲ್ಲಿ ಬೇಕಲ್ಲ ಮುತ್ತಿಗೆ ಹಾಕ್ಬಿಡ್ತೀವಿ ಕಾರ್ಖಾನೆಗಳನ್ನು. ಅದಕ್ಕೆ ತಮಗೆ ನಮ್ಮ ಆಗ್ರಹ ಐತಿ, ಇದನ್ನ ಆಗ್ಬೇಕು ಸರ್.
ಬಿಡಿ ಸರ್, ಆಗೈತೆ.